ಸರ್, ಇದು ಎಲ್ಲ ನೋಡಿದ ಬಳಿಕ ನಮಗೊಂಥರ ಮನಸ್ಸಲ್ಲಿ ಹೆಮ್ಮೆತನ ಬಂತು, ಮನಸ್ಸು ಖುಷಿ ಆಯ್ತು.
ಹ್ಮ್
ನಮ್ಮ ಸೊಸೆ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲ್ಟ್ರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ.
ಹ್ಮ್
ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದೆವು, ದೇಶದ ಸಲುವಾಗಿ ಸ್ವಂತವಾಗಿ ದುಡೀರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದು.
ಹ್ಮ್
ಆ ಥರ ನನ್ನ ಮಕ್ಕಳು ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆತು ರೀ.
ಸರ್, ಇವರಿಬ್ಬರು ಯಾವಾಗ ಪರಿಚಯ ಆದ್ರು ಸರ್? ಇಬ್ಬರು ಎಲ್ಲಿ ಪರಿಚಯ?
ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರೆ ರೀ. 2015ರಾಗ ಇವರು ಮದುವೆ ಮಾಡಿರಿ.
ಹಾಂ.
ಗುಜರಾತ್ ಬಡೋದರ ಅದಾರ ಪ್ರಾಪರ್ ಅವ್ರ.
ಹ್ಮ್
ಅವ್ರ ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರಿಗೆ ಪಸಂದ್ ಬಂದರು, ಅವ್ರು ಅವ್ರಿಗೆ ಬಂದರು. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು 10-20 ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿದ್ರು. ಈಗ ಇಬ್ಬರಿಬ್ಬರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಸೊಸೆ ಕೂಡ ಮಾತಾಡಿಲ್ಲ ರೀ, ಮಗನ ಮಾತಾಡಿದ, ಮಗನ ಹೇಳಿದ.
ಹ್ಮ್
ಸೊಸೆ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಮ್ ಹ್ಮ್
ಮಗನ ಅಷ್ಟು ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತನದಾಗ ನಿದ್ದೆ ಹತ್ತಲಿಲ್ಲ ರೀ, ಒಂದು ದೊಡ್ಡ ಹಬ್ಬ ಆದಂಗೆ ಆತು ರೀ. ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲರೂ ಬಂದು ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡಾಕತ್ರು. ಹೀಗಾಗಿ ನಮ್ಮ ಮನಸ್ಸಿಗೊಂದು ಖುಷಿ ಆತು ಸರ್, ಭಾಳ ಹೆಮ್ಮೆ ಅನ್ನಿಸ್ತು ರೀ. ಯಾಕಂದ್ರೆ ಅವರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಿರು, ಆದ್ರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದೆ ನಿಂತು ಅವರೆಲ್ಲ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಅನ್ನಿಸ್ತು ರೀ ಸರ್.
ಹ್ಮ್. ಈಗ ಸೊಸಿ ಜೊತೆ ಇವತ್ತಿನ ಮಾತುಕತೆ ಆಗಿಲ್ಲ ಸರ್?
ಇನ್ನೂ ಆಗಿಲ್ಲ ರೀ ಸರ್, ಇನ್ನೂ ಆಗಿಲ್ಲ.
ಸೊಸಿ ಅದು ಬರ್ತಾರೆ ಊರಿಗೆ ಬಂದಿದ್ರಿ?
ಹೌದು ರೀ ಸರ್, ಬರ್ತಾರೆ ರೀ ಸರ್,
ಹ್ಮ್.
ಈ ರಂಜಾನ್ ಬರೋರಿದ್ರಲ್ಲ, ಏನ್ ರಜೆ ಸಿಗ್ಲಿಲ್ಲ?
ಬರ್ತಾರು. ಹಾಂ, ರಂಜಾನ್ ಬರೋಕ್ಕಾಗಿಲ್ಲ ರೀ, ಇನ್ನು ಬಕ್ರೀದ್ ಬರ್ತಾರೆ ರೀ.
ಇಲ್ಲಿ ಬಂದಾಗ ಹೆಂಗಿತ್ತು ಸರ್ ಒಡನಾಟ ಹೆಂಗಿತ್ತು ಸರ್? ಇಲ್ಲಿ ಬಂದಾಗ ಏನು ಮಾಡ್ದೆ?
ಭಾಳ ಅವ್ರು ಫ್ರೀ ಇರ್ತಾರೆ ರೀ ಸರ್.
ಹಾಂ.
ಇಲ್ಲಿ ನಮ್ಮ ಮುಸ್ಲಿಮ್ ಸ್ವಲ್ಪ ಇದು ಇರ್ತೈತಿ, ಅವರೆಲ್ಲ ಎಜುಕೇಷನ್ದವ್ರ ಪ್ಯಾಂಟ ಟೀ ಶರ್ಟ ಅವರೆಲ್ಲ ಫ್ರೀ ಆಗಿರ್ತಾರೆ ರೀ.
ಹ್ಮ್ ಹ್ಮ್ ಹ್ಮ್.
ಮತ್ತು ಏನು ಮಾಡ್ಬೇಕಾರೆ ಇಲ್ಲಿದ ಅವ್ರ ಊಟ ಭಾಳ ಹಿಡಿಸ್ತೈತೆ ರೀ. ಯಾಕಂದ್ರೆ ಇಲ್ಲೆಲ್ಲ ಜವಾರಿ ರೊಟ್ಟಿ ಮತ್ತು ಜವಾರಿ ಕೋಳಿ ಅವ್ರಿಗೆ ಭಾಳ ಒಂಥರ ಮನಸ್ಸಿಗೆ ಕಬ್ಬ ಸ್ವಂತ ಹೋಗಿ ಕಬ್ಬದಾಗ ಕಬ್ಬ ತೊಗೊಂಡು ಬರ್ತಾರೆ ಇದ್ರಿಗೆ ಹೋಗಿ.
ರೊಟ್ಟಿ. ಹ್ಮ್ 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 ಹ್ಮ್.
ಅವ್ರಿಗೆ ಭಾಳ ಒಂದು ನಮ್ಮ ಭಾಳ ಅನುಕೂಲ ಅನ್ಸುತ್ತೆ.
ನೀವು ಹೋಗಿದ್ರಿ ಸರ್ ಅಲ್ಲಿ ಅವ್ರ ಜೊತೆ?
ಹಾಂ, ಹೋಗಿದ್ದೆ ರೀ ಸರ್.
ಅವಾಗ ಏನು ನಿಮಗೇನು ಹೇಳ್ತಿದ್ರು?
ಅಲ್ಲಿ ನಿಮ್ಮೂರು ಚಲೋ ಐತಿ, ನಮ್ದು ಇಲ್ಲೆಲ್ಲ ಗೋಧಿದ ಮತ್ತೆಲ್ಲ ಅಲ್ಲಿ ಎಲ್ಲ ಫ್ರೂಟ್ ಗಿರೂಟ್ ಎಲ್ಲ ಈ ಥರದ್ದಿರಲ್ಲ, ನಮ್ಮ ನ್ಯಾಚುರಲ್ ಇರ್ತೈತೆ ರೀ.
ಹ್ಮ್. ಹೌದು ಹೌದು.
ಹೀಗಾಗಿ ಅವರು ಅಲ್ಲಿಯೂ ಇದ್ದರು, ನಾವು 4 ತಿಂಗಳು ಅಲ್ಲೇ ಇದ್ದರು.
ನಿಮಗೂ ಆರೋಗ್ಯ ಸಂಬಂಧ ಎಲ್ಲ ಏನೋ ಸಲಹೆ ಅದು ಕೊಟ್ಟಿದ್ರು?
ಹೌದು ರೀ ಸರ್, ನನಗೆ ಸ್ವಲ್ಪ ಸ್ಟಮಕ್, ನಾನು ಶುಗರ್ ಮತ್ತು BP ಐತ್ರಿ, ಸ್ವಲ್ಪ ರನ್ನಿಂಗ್ ಮಾಡ್ತಾ ಬರ್ರಿ, ಓಡ್ಕೋತ ಹೋಗ್ತಾ ಬರ್ರಿ, ಹಂಗೆ ಹಿಂಗೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಜ್ ಆಗಿತ್ತು ರೀ, 74 ಏಜ, ಏನು ಓಡೋಕ್ಕಾಗ್ತೈತೆ ರೀ.
ಹ್ಮ್ ಹ್ಮ್.
ಇನ್ನು ಊಟದಾಗ ಅಷ್ಟು ಕಡಿಮೆ ಮಾಡ್ಕೊತ ನಡ್ದಾನೆ.
ಹಾಂ.
ಅವರಂಥ ಮೂರ್ಖರು ಯಾರೂ ಈ ಜಗತ್ತಿನಾಗಿಲ್ಲ.
ಹ್ಮ್
ಧರ್ಮ ನೋಡಿಲ್ಲ. ನಾನು 99 ಎಲ್ಲ ಗೈರ್ ಧರ್ಮದಾಗ ಇರ್ತಾನೆ ರೀ. ನನ್ನ ಜೀವನ ಇರಲಿ ಆತ್ರಿ.
ಹ್ಞೂ
ಜೈನರ, ವಾಲ್ಮೀಕಿ, ಲಿಂಗಾಯತರ ಎಲ್ಲತ್ರಾಗ ನಾವು ಇರ್ತೀವಿ ರೀ. ನಮ್ಮ ಮಕ್ಳಿಗೂ ಅದೇ ಟ್ಯೂಷನ್ ಕೊಟ್ಕೋತಿದ್ದು.
ಹ್ಞೂ
NCCದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವ್ ನನ್ನ ಮಗನೇ ರೀ.
ಹ್ಞೂ
ಎ ಗ್ರೇಡ್ NCC ಮಾಡಿದ್ದ. ಅವಾಗಿಂದ ಅವ್ನು ಗುರಿ ಇಟ್ಟಿದ್ರಿ, ನಾ ಫೌಜ್ದಾಗ ಹೋಗ್ಬೇಕಂತ.
ಹ್ಞೂ
ಲಾಸ್ಟ್ ಬೆಳಗಾವ್ದಾಗ ಕಮಾಂಡೋ ಟ್ರೈನಿಂಗ್ದಾಗೂ ಇವ ಫಸ್ಟ್ ರೀ.
ಹ್ಞೂ
ಎಷ್ಟೋ ಮಂದಿ ಪಂಜಾಬ ಹರಿಯಾಣ ಬರೆದು ಕೊಟ್ಟು ಹೋಗಿಬಿಟ್ರು, ಆದ್ರೆ ನನ್ನ ಮಗ ಅದ್ರಾಗ ಪಾಸ್ ಆಗಿ ಹೋದ.
ಹ್ಞೂ ಕಮಾಂಡೋ ಟ್ರೈನಿಂಗ್ನ ಪಾಸ್.
ಹಾಂ, ಪಾಸ್ ಆದ.
ಹಾಂ ಸರ್.
ಆಗಾನ ಅವ ಟಾಪೋ ಟಾಪ್ ಟಾಪೋ ಟಾಪ್ ಹೋಗಿ ಕರ್ನಲ್ ರೀ ಸರ್.
ಹ್ಞೂ
ಅವ್ನು ಹೆಂಡ್ತಿ ಕರ್ನಲ್ಲ, ಅವನು ಕರ್ನಲ್ಲ.
ಇಬ್ಬರು ಲೆಫ್ಟಿನೆಂಟ್ ಕರ್ನಲ್ ರೀ.
ಹಾಂ ರೀ, ಇಬ್ಬರು ಕರ್ನಲ್ ಅದ.
ಎಜುಕೇಶನ್ ಇಲ್ಲೇ ಆಗೈತ್ರಿ ಅವ್ರದ್ದು?
ಹೌದು ರೀ ಸರ್. ಕಾಡಸಿದ್ದೇಶ್ವರ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಮ್ ರೀ. ಅದು ಮುಗಿಸ್ಕೊಂಡು GSS college, ಅದಾದ ಬಳಿಕ ವಿಶ್ವೇಶ್ವರ ಕಾಲೇಜ್ ಬೆಂಗಳೂರು ರೀ, ಅಲ್ಲಿ ಮಾಡಿದ. ಹೀಗಾಗಿ ಮತ್ತೇನು ನಮ್ಮದು ಹೊಲ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ. ಕೈ ಮೇಲೆ ಹೊಟ್ಟಿರಿ, ಕೈ ಮೇಲೆ ಮಕ್ಕಳು ಕಲ್ಸ್ಕೊತ ಹೋಗಿನಿ. ಅದೇ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಆತ್ರಿ ನನಗೆ.
ಎಷ್ಟು ಮಂದಿ ಮಕ್ಕಳು ರೀ ನಿಮ್ಗೆ?
3 ಮಂದಿ ಗಂಡು ಮಕ್ಕಳು ರೀ ಸರ್. ಒಬ್ಬ ಈಗ ಅಗ್ನಿಶಾಮಕ ದಳಕ್ಕೆ ಒಬ್ಬ ಅದಾನ ರೀ, ಅವ ಬಾದ್ದರ್ ಅದಾನ ರೀ.
ಹಾಂ.
ಅವ ಇವ್ರು ಏರ್ಬಾರ್ದಂತ ಗಾಡಿಗಳು ಏರಿ ಹೋಗ್ತಾನೆ ರೀ ಅವ. ಈಗ ಅವ್ರು ಸಾಬ್ ಬಿಡಾಕ್ತಾರಿಲ್ಲ ಅವ.
ಹ್ಞೂ ಹ್ಞೂ
ಇವ್ರಿಗೆ ಮಕ್ಕಳಾಗಿದಾವ್ರಿ ನಿಮ್ಮ ಸೊಸೆಗೆ?
ಹಾಂ, ಒಂದು ಗಂಡು ಮಗ ಐತ್ರಿ ಸರ್.
ಹಾಂ, ನೀವು ಹೋಗಿದ್ರಿ ಯಾವಾಗಾರ?
ಹಾಂ, ಹೋಗಿದ್ದಿರಲ್ಲ ಯಾವಾಗಾರ ಯಾಕ್ರಿ, ವರ್ಷದಾಗ 2 ಸಲ ಹೋಗಬೇಕು.
ಹ್ಞೂ
ಈಗ ಮತ್ತೆ ನಾ ಈ ಮಳೆಗಾಲ ಬತ್ತಂದ್ರೆ ಅಲ್ಲಿಗೆ ಬಿಸಿಲು ಭಾಳ ರೀ ಜಾಸ್ತಿ.
ಹ್ಞೂ ಹ್ಞೂ
ಈಗ ನಾಳೆ ಮುಂದಿನ ತಿಂಗ್ಳದಾಗ ಹೋಗ್ತಾನೆ ರೀ.
ಇಲ್ಲಿ ಮಳೆಗಾಲ ಇದ್ದಾಗ ಅಲ್ಲಿ ಬಿಸಿಲು ಇರ್ತೈತೇನು ರೀ?
ಹಾಂ, ಅಲ್ಲಿ ಬಿಸಿಲು ಭಾಳ ಇರ್ತೈತೆ ರೀ ಝಾನ್ಸಿದಾಗ. ಇಂಡಿಯಾದಾಗ ಫಸ್ಟ್ ನಂಬರ್ ಅದು.
ಹ್ಞೂ ಹ್ಞೂ.
ಇಲ್ಲಿ ಏನು ಮಳೆ ಚಾಲು ಆತಂದ್ರೆ ಅಲ್ಲಿ ಹೋಗಿರ್ತೇವೆ.